ಹಲೋ, ನಮಸ್ಕಾರ. Welcome back to Suchi Manju YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಮ್ಮದು ಮದುವೆ ಆಗಿ 5 ವರ್ಷ ಆಯಿತು. 5ನೇ ವರ್ಷದ ಆ್ಯನಿವರ್ಸರಿ ಇವತ್ತು. ಹಾಗಾಗಿ ಬೆಳಗ್ಗೆನೇ ಎದ್ದು ರೆಡಿಯಾಗಿ ಸಾಯಿಬಾಬಾ ಟೆಂಪಲ್ಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ ಸಾಯಿಬಾಬಾ ಟೆಂಪಲ್ಗೆ. ಹಾಗೆ ಸಾಯಿಬಾಬಾ ಟೆಂಪಲ್ ಮುಗಿಸ್ಕೊಂಡು ಮತ್ತೆ ಬೇರೆ ಟೆಂಪಲ್ಗೆ ಹೋಗೋದು ಇದೆ. ಹಾಗೆ ಮುಂದೆ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಅಂತ. ಹಾಗೆ ನೋಡ್ತಾ ಇರಿ. ನಾನು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋದಾಗೆಲ್ಲ ದೀಪ ಬೆಳಗ್ತೀನಿ. ಹಂಗಾಗಿ ಈ ಸಲನೂ ದೀಪ ಬೆಳಗ್ದೆ. ನಾನೇನಕ್ಕಪ್ಪ ಸಾಯಿಬಾಬಾನ ತುಂಬ ನಂಬ್ತೀನಿ ಅಂತ ಅಂದರೆ, ಅದಕ್ಕೆ ಒಂದೇ ರೀಸನ್ನು, ನನಗೆ ಸಿಕ್ಕಿರೋ ಅಂಥ ಪುಣ್ಯವಂತ ಗಂಡನ ಪಡೆಯೋಕ್ಕೆ ಒಂದು ರೀತಿಲಿ ಸಾಯಿಬಾಬಾನೂ ಸಹ ಕಾರಣ. ಹಂಗಾಗಿ ನಾನು ಸಾಯಿಬಾಬಾನ ತುಂಬ ನಂಬ್ತೀನಿ. ನಾನು ಜಾಸ್ತಿ ಹೋಗೋದೇ ಸಾಯಿಬಾಬಾ ಟೆಂಪಲ್ಗೆ. ನಾನು ದೀಪ ಬೆಳಗ್ತಾ ಇದ್ರೆ ಅಮ್ಮು ನಾನು ದೀಪ ಬೆಳಗ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಇಬ್ಬರು ಒಟ್ಟಿಗೆ ದೀಪ ಬೆಳಗಿದ್ವಿ. ಆಮೇಲೆ ಪಾದಗಳಿಟ್ಟಿದ್ದಾರೆ, ಅದಕ್ಕೆ ಪಾದಗೆ ನಮಸ್ಕಾರ ಮಾಡಿಕೊಂಡು ಬಂದ್ವಿ.
ಹೊಟ್ಟೆ ಹಸಿನವ? ಎಷ್ಟು ಹೊಟ್ಟೆ ಹಸಿತೈತೆ? ಜಾಸ್ತಿ ಹೊಟ್ಟೆ ಹಸಿನಾ? ಹೋಟೆಲ್ಗೆ ಹೋಗಿ ತಿನ್ನೋಣ ಇವಾಗ.
ಅಲ್ಲೈತೆ.
ಎಲ್ಲೈತೆ? ಅಲ್ಲೇ ಐತಾ? ಹೋಗೋಣ.
ನಡೀರಿ ಇವಾಗ. ನಡ್ರಿ ನಡ್ರಿ ನಡ್ರಿ, ಕೂರಿ, ಆ ಕಡೆ ಕೂರಿ, ನಡ್ರಿ. ಹ್ಯಾಪಿ ವೆಡ್ಡಿಂಗ್ ಡೇ ಚಿನ್ನ. ಅಮ್ಮ, ಹ್ಯಾಪಿ.
ಇಡ್ಲಿ ತಿಂತಾನೆ ಇಲ್ಲ, ಬರೀ ಕೇಸರಿ ಬಾತ್.
ಇಡ್ಲಿ ತಿನ್ನಲ್ಲ ಅಮ್ಮ ಇವರು.
ನಾನು ದೋಸೆ ತಿಂದೆ, ಅಮ್ಮು ಇಡ್ಲಿ ತಿಂದರು. ಚಿನ್ನಿ ಇಡ್ಲಿ ಮತ್ತು ವಡೆ ಡಿಪ್ ಬರುತ್ತಲ್ಲ, ಸಾಂಬಾರು ಡಿಪ್ಪು, ಅದನ್ನ ತೊಗೊಂಡು ತಿಂದರು. ಅಲ್ಲಿಂದ ಹೊರಟಿದ್ದು ಅಕ್ಕಿ ತೊಗೊಳ್ಳೋಣ ಅಂತ ಹೊರಟ್ವಿ. ಅಕ್ಕಿ ಏನಕ್ಕೆ ತೊಗೋತಾ ಇದ್ದೀವಿ ಅಂದರೆ, ಅದಕ್ಕೂ ಒಂದು ರೀಸನ್ ಇದೆ ಏನಕ್ಕೆ ತೊಗೋತಾ ಇದ್ದೀವಿ ಅಂತ. 2 ಮೂಟೆ ತೊಗೊಂಡ್ವಿ. ಮುಂದೆ ನೆಕ್ಸ್ಟ್ ವೀಡಿಯೋದಲ್ಲಿ ಹಂಗೆ ಕಂಟಿನ್ಯೂ ಮಾಡ್ತೀನಿ. ನಾವು ಎಲ್ಲಾದರೂ ಹೋಗ್ಬೇಕಾದ್ರೆ ಗಾಡೀಲಿ ಸ್ವಲ್ಪ ಟೈಮ್ ಸಿಕ್ಕರೆ ಸಾಕು, ಅಮ್ಮು ಹಂಗೆ ಕೆಳಗಡೆ ಇಳ್ಕೊಂಡು ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ನಾನು ಇವಾಗ ರೀಸೆಂಟಾಗಿ ತುಂಬ ದಿನಗಳಿಂದ ಒಂದು ಟೆಂಪಲ್ಗೆ ಹೋಗಬೇಕು ಅಂತ ಹೇಳ್ತಾ ಇದ್ದೆ ನಮ್ಮ ಚಿನ್ನಿ ಹತ್ರ, ಕರ್ಕೊಂಡು ಹೋಗು ಕರ್ಕೊಂಡು ಹೋಗು, ಯಾವಾಗಾದರೂ ಟೈಮ್ ಸಿಕ್ಕಾಗ ಕರ್ಕೊಂಡು ಹೋಗು ಅಂತ.
ಅದು ಯಾವ ಟೆಂಪಲ್ ಅಂದರೆ ಬಂಡೆ ಮಾಕಾಳಮ್ಮ ಟೆಂಪಲು. ತುಂಬ ದಿನಗಳಿಂದ ಹೋಗಬೇಕು ಅಂತ ಅನ್ಕೋತಾ ಇದ್ದೆ, ಬಟ್ ಹೋಗೋಕ್ಕಾಗಿರಲಿಲ್ಲ. ಫೈನಲಿ ನಮ್ಮ ಆ್ಯನಿವರ್ಸರಿ ದಿನ ಹೋಗಬೇಕು ಅಂತ ಇತ್ತು ಅನಿಸುತ್ತೆ, ಹಂಗಾಗಿ ಆ್ಯನಿವರ್ಸರಿ ದಿನವೇ ಬಂದ್ವಿ ಟೆಂಪಲ್ಗೆ. ನಾವಿಬ್ಬರೂ ಅಷ್ಟೇ ಫಸ್ಟ್ ಟೈಮ್ ಬಂಡೆ ಮಾಕಾಳಮ್ಮ ಟೆಂಪಲ್ಗೆ ಹೋಗಿರೋದು. ಎಲ್ಲಿ ಎಂಟ್ರಿ ಹೋಗ್ಬೇಕಂತಲೇ ನಮಗಿಬ್ರಿಗೂ ಗೊತ್ತಿಲ್ಲ, ಅಲ್ಲೇ ತಡವರಿಸ್ಕೊಂಡು ನಿಂತಿದ್ವಿ ಆಚೆನೇ. ಆಮೇಲೆ ಸರಿ ಆಯಿತು, ಎಲ್ಲರೂ ಹೋಗ್ತಾ ಇದ್ರಲ್ಲ, ಆ ದಾರಿ ನೋಡಿಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಒಳಗಡೆ ಹೋದ್ವಿ. ಒಳಗಡೆ ಹೋದರೆ ಫುಲ್ಲು ರಶ್ಶು, ಕಾಲಿಡೋಕ್ಕೂ ಜಾಗ ಇಲ್ಲ, ಅಷ್ಟು ಜನ ಇದ್ದಾರೆ. ಅದಾದಮೇಲೆ ಸರಿ ಆಯಿತು ಅಂತ ಸುಮ್ಮನೆ ಹೋಗಿ ಲೈನಲ್ಲಿ ನಿಂತ್ಕೊಳ್ಳೋಕೆ ಹೋಗಿದ್ದೀವಿ. ಆಮೇಲೆ ಅವರಿಲ್ಲ ಟಿಕೆಟ್ ತೊಗೊಂಬರ್ಬೇಕು ಅಂತ ಹೇಳಿದ್ರು. ಅದಾದಮೇಲೆ ಮತ್ತೆ ನಮ್ಮ ಚಿನ್ನಿ ಹೋಗ್ಬಿಟ್ಟು 100 ರುಪೀಸ್ದು 2 ಟಿಕೆಟ್ ತೊಗೊಬಂದರು. ನಾವು ಚಿಕ್ಕ ಮಕ್ಕಳಿದ್ದಾಗ ಈ ಥರ ಕಂಬಿಗಳು ಹಾಕಿದರೆ ಅದ್ರ ಮೇಲ್ಗಡೆ ಹತ್ಕೊಂಡು ಹೋಗೋವು. ನಮ್ಮ ಪಾಪುನೂ ಅದೇ ಮಾಡ್ತಿದ್ದಾರೆ, ಕಂಬಿ ಮೇಲೆ ಹತ್ಕೊಂಡು ಹೋಗೋದು. ನಾವು ಹೋಗೋ ಅಷ್ಟರಲ್ಲೇ ಲೇಟ್ ಆಗಿಬಿಟ್ಟಿತ್ತು. ಆಲ್ರೆಡಿ 1:15 ಆಗಿತ್ತು ನಾವು ಹೋದಾಗ. ಆದರೆ ದೇವಸ್ಥಾನನ 2:30ಗೆ ಕ್ಲೋಸ್ ಮಾಡ್ತಾರೆ ಅಂತ ಹೇಳಿದ್ರು. ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ದೇವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡ್ಕೊಂಡಿದ ತಕ್ಷಣ ಒಂಥರ ಬೇರೆಯೇ ಫೀಲಿಂಗ್ ಬರುತ್ತೆ. ತುಂಬ ಚೆನ್ನಾಗೈತೆ ದೇವಸ್ಥಾನ. ನನಗೆ ಗೊತ್ತಿರಲಿಲ್ಲ ಈ ಥರ ಹತ್ರದಲ್ಲಿ ಒಂದು ದೇವಸ್ಥಾನ ಇದೆ ಅಂತ.
ಇದಾ ಸರ್? ಎಷ್ಟಿದು? ಸಾಕಾ? ಮತ್ತೆ ಏನ್ ಬೇಕು? ಸಾಕು.
ಸಾಕವಾ? ಸಾಕದು ಚಿನ್ನ, ಸಾಕು.
ಇದಂತೂ ಯಾವಾಗೂ ಇರುತ್ತೆ ಅಮ್ಮಂಗೆ.
ಅಮ್ಮು ಜಾಸ್ತಿ ತಿನ್ನೋದೇ ಸ್ವೀಟ್ ಕಾರ್ನ್.
30 ರುಪೀಸ್.
ಅಮ್ಮು, ಪಪ್ಪ ಮಮ್ಮಿ ಮದ್ವೆ ಆಗಿ 5 ವರ್ಷ ಆಯ್ತು. ಪಪ್ಪ ಏನ್ ಕೊಡ್ಸೈತ್ ಕೇಳು ಮಮ್ಮಿಗೆ.
ನಿನ್ನೆ ಕೊಡ್ಸಿದ್ದೀನಲ್ಲವಾ?
ಅದೊಂದೇ ಜೀವನದಲ್ಲಿ ಒಳ್ಳೆ ಗಿಫ್ಟ್ ಅಂತ ಕೊಟ್ಟಿರೋದ್ ನೀನು.
ನಿನ್ನೆ ಕೊಡ್ಸಿದ್ದೀನಲ್ಲ.
ಮುತ್ತಿನಂತ ಮಗಳು.
ಲುಲು ಮಾಲ್ಗೆ ಹೋಗೋದ ಅಂತ.
ಕರ್ಕೊಂಡೋಯ್ತೀಯ? 500 ರೂಪಾಯಿ ಬಟ್ಟೆ ಕೊಡ್ಸ್ಬಿಟ್ಟು 5,000 ಮಾತಾಡಿದೀಯ. ಲುಲು ಮಾಲ್ ಕರ್ಕೊಂಡು ಹೋದ್ರೆ ಅಷ್ಟೇ ನನ್ ಕತೆ.
ನಮ್ಮ ಚಿನ್ನಿ ಫ್ರೆಂಡು ಅಣ್ಣಮ್ಮನ ಕರೆಸ್ತಾ ಇದ್ದಾರೆ, ಹಂಗಾಗಿ ನಮ್ಗೆ ಇನ್ವೈಟ್ ಮಾಡಿದರು ಬನ್ನಿ ಅಂತ. ಸೊ ಅದಕ್ಕೆ ನಾವು ಆ್ಯನಿವರ್ಸರಿ ಪ್ರಯುಕ್ತ ಅಕ್ಕಿ ಮೂಟೆ ಕೊಡಿಸ್ತಾ ಇದ್ದೀವಿ.
ಕೂಗಲ್ವಾ ಗೊತ್ತಿಲ್ವಾ? ಇದೇನ್ ಪ್ರಸಾದ ಕೊಡ್ತದ ನೋಡೋಣ. ಲಾಗಲ್ ಹಾಕಿರಿದ್ನ, ಲಾಗಲ್ ಹಾಕಿರ್ತಾನೆ.
ನಮ್ಮ ಚಿನ್ನಿ ಫ್ರೆಂಡು ಪಾಪ 2 ಮಂತ್ 3 ಮಂತ್ ಬ್ಯಾಕೇನೆ ನಮ್ಮನ್ನು ಇನ್ವೈಟ್ ಮಾಡಿದ್ದಾರೆ, ಯಾವ ಮಂತಲ್ಲಿ ಫಂಕ್ಷನ್ ಮಾಡ್ತೀವಿ ಅಂತ. ಸುಮ್ಮನೆ ಕಾಲು ಎಳಿತಿದ್ದಾರೆ ನಮ್ಮ ಚಿನ್ನಿ ಅವ್ರದ್ದು.
ನೀನು ಬರ್ತೀಯಾ? ಅಜ್ಜಿನ ಕರ್ಕೊಂಡ್ ಬಾ.
ಬರ್ತೀವಿ ಅನ್ನೋ.
ಅಜ್ಜಿನೇ ಅಕ್ಕನ್ನ ಕರ್ಕೊಂಡ್ ಬಾ. ಹಾ.
ಆದ್ರೆ ಬಾರೋ ಶುಕ್ರವಾರ ದೇವಸ್ಥಾನಕ್ಕೆ ತಗೊಂಬರಕ್ಕೆ.
ಅಲ್ಲಿಗ?
ಹಾ, ಅಣ್ಣಮ್ಮ ದೇವಸ್ಥಾನಕ್ಕೆ.
ಮಾಡೋಂತ ಎಷ್ಟು ಗಂಟೆಗೆ?
ಇಲ್ಲಿ ಬಿಡೋದೇ 12 ಗಂಟೆಗೆ, ರಾವುಗಾಲ ಮುಗಿದ್ಮೇಲೆ.
ಡ್ಯೂಟಿ ಹೋಯ್ತಲ್ಲ?
ಇಲ್ಲ, ಇಲ್ಲಿ ಇವಾಗ ಲೈಟಿಂಗ್ ಹಾಕ್ತವ್ರೆ, ಇಲ್ಲ ಹಾಕ್ಬೇಕು, ಇಲ್ಲ ಹಾಕಿಸ್ಬೇಕು.
ಲೈಟಿಂಗ್ ಎಲ್ಲ ಹಾಕ್ಸ್ತಿದ್ಯಾ?
ಎದುರುಗಡೆ ರೋಡು, ಮೈನ್ ರೋಡು, ಜಾತ್ರೆನೂ ಹಾಕ್ತೀವಿ.
ಹೌದಾ?
ಹ್ಮ್.
ನಾವ್ ಯಾವತ್ ಬರೋದು? ಒಂದ್ ದಿವಸ ಹೇಳೋ.
ಶನಿವಾರ ಬರ್ರಿ, ಸುಮಂಗ್ಲಿ ಪೂಜೆ ಇದೆ.
ಶನಿವಾರ ಎಷ್ಟು ಗಂಟೆ ಬರ್ಬೇಕಾಗತ್ತೆ?
ಬೆಳಗ್ಗೆ 9-10 ಗಂಟೆಗೆ ಬಾ.
ಗಂಟೆಗೆ ಬಂದ್ರೆ ಹೋಗ್ಬೋದಾ ಮಧ್ಯಾಹ್ನ ಟೈಮ್ಗೆಲ್ಲ?
ಊಟ ಗೀಟ ಮಾಡ್ಕೊಂಡು ಒಂದೇ ಸಲ ಹೋಗು.
ನಿಮ್ಮಮ್ಮ ಚೆನ್ನಾಯ್ತಾ ಚೇತು?
ಹಾ.
ಸರಿ ಚೇತು, ಆಯ್ತು ಮಾಡು, ಒಳ್ಳೇದಾಗ್ಲಿ, ಬಾಯ್.
ನೋಡಿ, ಇದು ಹೋದ ವರ್ಷ ಅಣ್ಣಮ್ಮನ ಕರೆಸಿದ್ದಾಗ ನಮ್ಮನ್ನು ಇನ್ವೈಟ್ ಮಾಡಿದರು. ಅವಾಗೂ ನಾವು ಬರ್ತೀವಿ ಅಂತ ಅಂದ್ಕೊಂಡಿದ್ವಿ, ಹೋಗ್ಬೇಕಿತ್ತು. ಹಂಗೆ ನಮ್ಮನ್ನು ಇನ್ವೈಟ್ ಮಾಡಿದ್ರಲ್ಲ, ಅದೇ ಖುಷಿಗೆ ಹೋಗ್ಬಿಟ್ಟು ಮಡ್ಲಕ್ಕಿ ಎಲ್ಲ ಕೊಟ್ಬಿಟ್ಟು ಬಂದಿದ್ವಿ. ಚಿಕ್ಕ ವಯಸ್ಸಿಂದ ನಮ್ಮ ಅತ್ತೆಯವರೆಲ್ಲ ಅಣ್ಣಮ್ಮಂಗೆ ಮನೆ ದೇವ್ರ ಥರನೇ ಪೂಜೆ ಮಾಡಿಕೊಂಡು ಬೆಳೆದಿರೋದು. ಹಾಗಾಗಿ ನಮ್ಮ ಅತ್ತೆನೂ ಹೋಗ್ಬೇಕು ಹೋಗ್ಬೇಕು ಅಂತ ಹೇಳ್ತಾಯಿದ್ರು. ಎಲ್ಲರೂ ಒಟ್ಟಿಗೆ ಹೋಗ್ಬಿಟ್ಟು ಹೆಂಗೋ ಮಡ್ಲಕ್ಕಿ ಕೊಟ್ಬಿಟ್ಟು ಬಂದ್ವಿ. ಅದೇ ರೀತಿ ಈ ವರ್ಷವೂ ನಮ್ಮನ್ನು ಇನ್ವೈಟ್ ಮಾಡಿದ್ದಾರೆ, ನಾವು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಹಂಗೆ ಹೋದ ವರ್ಷ ಹೋದಾಗ ನಮ್ಮ ಚಿನ್ನಿಯವ್ರ ಅಕ್ಕ ಇದ್ದಾರಲ್ಲ, ಅವರು ಮತ್ತು ನಮ್ಮ ಚಿನ್ನಿ ಎಲ್ಲ ಪ್ರೈಮರಿ ಸ್ಕೂಲ್ ಎಲ್ಲಿ ಓದಿದ್ದು ಅಂತ ಹೇಳ್ಬಿಟ್ಟು ಒಂದು ರೌಂಡ್ ಕರ್ಕೊಂಡೋಗಿ ಎಲ್ಲ ತೋರಿಸ್ಕೊಂಬಂದರು. ಮತ್ತು ನಮ್ಮ ಚಿನ್ನಿಯವ್ರ ಸ್ವಂತ ಮನೆ ಎಲ್ಲ ಇತ್ತು ಅಲ್ಲೇ, ಬಾಡಿಗೆ ಬರೋ ಥರ ಎಲ್ಲ ಇತ್ತು, ಅದೆಲ್ಲ ತೋರಿಸ್ಕೊಂಡು ಕರ್ಕೊಂಬಂದರು. ಸ್ಕೂಲ್ದೆಲ್ಲ ಮೆಮೊರೀಸ್ ಹಂಗೆ ಮಾಡ್ತಾಯಿದ್ದ ಹಿಂಗೆ ಮಾಡ್ತಾಯಿದ್ದ ಅಂತ ಹೇಳ್ಕೊಂಡು ಕರ್ಕೊಬಂದರು. ತುಂಬ ಖುಷಿ ಆಯಿತು ಹೋಗಿ ನೋಡ್ಕೊಂಬಂದಿದ್ದು.
ಪಪ್ಪಂದು ಸ್ಕೂಲ್ ಫ್ರೆಂಡ್ ಬಂಗಾರ.
ಮಾತಾಡ್ಸ್ತೀರವ ತಾತನ್? ತಾತನ್ ಕಂಡ್ರೆ ಇಷ್ಟನಾ ನಿಮಗೆ? ಏನ್ ತರತ್ತೆ ಇಲ್ಲಿ ನೋಡ್ಕೊಂಡು ಹೇಳಿ. ಇಷ್ಟನಾ ತಾತನ್ ಕಂಡ್ರೆ? ಏನು ಬೇಡ.
ತಿಂಡಿ ತಗೊಂಬತ್ತೀನಿ ತಡಿಯಪ್ಪ. ಏನದು? ಸ್ವಲ್ಪ ಕೊಡಿ.
ಪ್ರಸಾದ.
ತಡಿ, ತಿಂಡಿ ತಗೊಂಬತ್ತೀನಿ.
ಏನು ಬೇಡ.
ಇಲ್ಲ ಅಕ್ಕ, ಅಲ್ಲಿ ಸ್ಕೂಟಿ ಇರತ್ತ. ಏನ್ ತಿಂತೀಯವ? ಏನ್ ತಿಂತಿ? ಬಿಣ್ಣೆ ಬಿಸ್ಕತ್ ಏನ್ ತರ ಚಾಕ್ಲೇಟ? ಹಾ, ತಗೊಂಬತ್ತೀನಿ.
ಏ ಬೇಡ, ಸುಮ್ಮನೆ ಇರವ, ನಾನು ಕೊಡಿಸ್ತೀನಿ. ಏ ಬಿಡಪ್ಪ, ನಾನು ಕೊಡಿಸ್ತೀನಿ.
ತಡಿ ತಡಿ, ಬಿಸ್ಕತ್.
ಏ ನಾ ಕೊಡಿಸ್ತೀನಿ ಬಿಡು, ನಾನು ಕೊಡಿಸ್ತೀನಿ ಬಿಡು.
ಏ ತಡಿಯಪ್ಪ, ಇಲ್ಲೇ.
ಬೇಡಪ್ಪ, ನಾನು ಕೊಡಿಸ್ತೀನಿ. ಪಪ್ಪ ಕೊಡ್ಸುತ್ತೆ ಅಂತ ಹೇಳಿ ಬೇಬಿ. ಪಪ್ಪ ಕೊಡ್ಸಲ್ವಾ ನಿಂಗೆ?
ನಂಗೆ ತಾತನೇ ಇಷ್ಟ ನಂಗೆ.
ನಾನು ಸಂಜೆ ತರ್ತೀನ ತರಲ್ಲ?
ನಿಂದು ಸಣ್ಣ ಇಲ್ಲ, ನಂಗೆ ತಾತ ತಗೊಬರುತ್ತೆ. ನಿಂಗೆ ಇಷ್ಟ ಇಲ್ಲ.
ನಾನು ಮನೆ ಬಿಟ್ಟು ಹೋಯ್ತೀನಿ ತಾತ ಪಕ್ಕ.
ಮನೆ ಬಿಟ್ಟು ಹೋಯ್ತೀರಾ?
ತಾತ ಪಕ್ಕ ಹೋಯ್ತಿ.
ಏನ್ ನೆಕ್ಲೆಸ್ನುವೆ ಬಲೂನುವೆ ಒಂದೇ ಕಲರ್ ಐತೆ, ಜಂಪ್ಸ್ ಜಂಪ್ಸ್ ತರ ಕಲರೇ ಇಸ್ಕೊಂತೀರಲ್ಲ, ಜಂಪ್ಸ್ ತಿನ್ನಕ್ ಬಿಡಲ್ಲ ಅಂತನಾ?
ಇಲ್ಲ, ತಿನ್ನೋದಲ್ಲ, ಇದು ಅಲ್ಲ ಕಲಗೆ.
ಹೇಳಿದ್ದು.
ಏನಾರು ಹೃದಯದಲ್ಲಿ ಒಂದ್ ಸ್ವಲ್ಪ ಎದಾರ ಆಯ್ತಾ ನೋಡು.
ಅಪ್ಪನ ಕಾಸಲ್ಲಿ ಅಪ್ಪ ಕೊಡ್ಸುತ್ತೆ ಅಂತ.
ಅಪ್ಪನ ಕಾಸಲ್ಲಾದ್ರೆ ಡಾಮಿನೋಸ.
ಏ, ಅಪ್ಪ ಬೆಣ್ಣೆ ಬಿಸ್ಕೆಟ್ ಕೊಡಿಸ್ತೀನಿ ಅಂತ ತಾನೇ. ಮನೇಲಿ ಅಷ್ಟೊಂದು ತಿಂಡಿ ಐತೆ, ತಿಂದೇ ಇಲ್ಲ, ವೇಸ್ಟ್.
ಅದಕ್ಕೆ ನಿನ್ಗಿಷ್ಟ ಆಗಿರೋದು ಬೇಕಾ? ಅಮ್ಮಗ್ ತರ ಕೇಳಿರೋದು.
ಫೋನ್ ಮಾಡಿ ಅಪ್ಪ, ಏನು ಜಾಸ್ತಿ ತರಬೇಡ, ಮನೇಲಿ ತಿಂಡಿ ಐತೆ ಅಂತ.
ಹೇಳು, ಫೋನ್ ಮಾಡಿ ನೀನು.
ಫೋನ್ ನೀನ್ ಮಾಡೋ, ಅಲ್ಲಿ ಫೋನ್ ಇಲ್ಲ, ಅಲ್ಲೈತೆ.
ಹಾ.
ಮುಗಿಸಿ ಬಿಸ್ಕತ್ ಕೊಟ್ಟು ನಾನು ಸಾತುಪುರ್ಗೆ.
ಏನ್ಕಪ್ಪ, ಮನೇಲೆ ಕಮ್ಮಿ ಇಲ್ಲ ತಿಂಡಿ.
ಹಾಂ, ಬರ್ತೀನಿ ನಡಿಯೋ.
ಕುಚ ಬಾ ತಾತ.
ಹೋಗ್ತೀರಾ ಮನೆಗೆ?
ಹ್ಮ್, ಬರ್ತೀವಿ. ಏಂತಕ್ ತಂದಪ್ಪ ಎಲ್ಲ? ಇವತ್ ಮದ್ವೆ ಆಗಿದ್ ದಿವಸ ಅಂತ ಬಂದಿದ್ದ ದೇವಸ್ಥಾನಕ್ಕೆ.
ಹಾಂ, ಆಯ್ತು.
ಬಾಯ್ ಮಾಡವ.
ಬಾಯ್ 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 ಬಾಯ್.
ಪಪ್ಪಿ ಕೊಟ್ಬಿಡವ ಒಂದು.
ಬೇಡ, ಪಪ್ಪಿ ಏನು ಬೇಡ.
ಪಪ್ಪಿ ಕೊಟ್ಬಿಡಿ, ಎದ್ ನಿಂತ್ಕೊಳ್ಳಿ.
ಹೇಳಕ್ಕಾಗಲ್ಲ ಸುಮ್ನೆ.
ಎದಳಿ ಎದಳಿ ಎದಳಿ.
ಸಾಕು, ಅಲ್ಲೇ ಕೂತ್ಕೋ.
ತಾತ ತಿಂಡಿ ತಂದೈತೆ, ಒಂದು ಪಪ್ಪಿ ಕೊಡಿ ಪಾಪ ಅಲ್ಲ.
ಹ್ಞೂ, ಕೂತ್ಕೋ.
ಹೋಗಿ.
ನಡಿಯೋ ಮನೆಗೆ.
ಹೋಗಿ ಬೇಗ ಒಂದು ಪಪ್ಪಿ ಕೊಟ್ಬಿಟ್ಟು ಬಂದ್ಬಿಡಿ.
ನಡಿ, ನಿಂತ್ಕೊಬಿಡಿ.
ಹಾ.
ಹ್ಞೂ, ಬಾಯ್ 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 ಬಾಯ್. ಒಳ್ಳೇದು.
ಬಾಯ್ ಮಾಡ್ಬಿಡು.
ಮನೆಗೆ ಬಿಡು.
ಬಾ ತಾತ ಮನೆಗೆ, ಬರ್ತಡೆಗೆ ಅನ್ನೋ.
ಹಾಂ, ಬರ್ತಿ ಬರ್ತಿ ಬರ್ತೀನಿ ನಡಿಯವ.
ಬರ್ತಡೆಗೆ ಬಂದ್ ನಾನ್ ಬೇಡ, ಇಳ್ಕ ಮತ್ತೆ ಕೇಳಿ ಕೇಳಿ ಕೇಳಿ.
ಅಮ್ಮನ ಕರ್ಕೊಂಡು.
Congratulation brother, congratulation brother, congratulation.
ಸರಿ, ಇಬ್ರು ಇಳ್ಕೊಳ್ಳಿ.
ಹಂಗೆ ಬರ್ತಾ ದಾರಿಲೇ ನಮ್ಮ ಮಾವನ ಕೆಲಸ ಇದ್ದಿದ್ದು, ಹಂಗಾಗಿ ಅಲ್ಲಿಗೆ ಹೋಗ್ಬಿಟ್ಟು ಬಂದ್ವಿ. ಹಂಗೆ ಪಾಪು ನೋಡಬೇಕು ಅಂತ ಇದ್ಲು ತಾತನ್ನ, ಹಂಗಾಗಿ ಕರ್ಕೊಂಡೋಗಿ ತೋರಿಸ್ಕೊಂಡು ಬಂದ್ವಿ.
ಕೋಟಿ ಜನುಮ ಬರಲಿ ನನ್ನ ಯಜಮಾನ ನೀನೆಂದು.
ಇಲ್ಲೇ ಚಿನ್ನ, ಏನ್ ಚಿನ್ನ ಒಬ್ಳೆ ಮಾಡ್ಕೊಂಡ್ ತಿಂತಿದ್ಯಾ? ಹೊಟ್ಟೆ ಹಸಿತೈತೆ.
ಏನ್ ಮಾಡಿದ್ನಿ ನೋಡು.
ಏನ್ ಮಾಡಿರೋದು?
ಪನ್ನೀರ್ ಬಿರಿಯಾನಿ.
ಹಾ.
ನಾನು ಅಪ್ಪ, ನಾನು
ಪನ್ನೀರ್ ಬಿರಿಯಾನಿ.
ಯಾವಾಗ ಕಲ್ತೆ ಚಿನ್ನ?
ಅಪ್ಪ, ನನಗೂ ಮಾಡ್ಕೊತಿಲ್ಲ.
ಹಾ.
ನನಗೂ ಮಾಡ್ಕೊತಿಲ್ಲ.
ನಿನ್ಗೂ ಮಾಡ್ಕೊಟ್ಟಿಲ್ಲ, ಪಾಪುಗೂ ಮಾಡ್ಕೊಟ್ಟಿಲ್ಲ ಅಂತಲ್ಲ ಚಿನ್ನ. ಇವತ್ತೇನು ಮದುವೆ ಆಗಿದ್ದ ದಿವಸಕ್ಕೆ ಇದೆ ಸ್ಪೆಷಲ್ಲು?
ಅಪ್ಪ, ಹೊಟ್ಟೆ ಹಸಿವು, ಹೊಟ್ಟೆ ಹಸಿವು.
ಫುಲ್ ವೆಜ್ಜಾ?
ತಿನ್ನಿಸ್ತೀನಿ. ಇಬ್ರು ಏನ್ ಹಿಂಗ್ ಹಿಂಸೆ ಕೊಡ್ತಿದ್ದೀರಾ ನನ್ಗೆ?
Super baby, super ಇದೆ ಬೇಬಿ.
ತಿನ್ನಿಸ್ತೀನಿ.
ತುಂಬ ಚೆನ್ನಾಗೈತೆ.
ಚೆನ್ನಾಗಾಗೈತಾ?
ಸೂಪರ್ ಇದೆ.
ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ನಿನ್ನ ಸ್ಟ್ರೈಟೇ ಇಲ್ಲ ನಾನು, ನನ್ನ ಸ್ಟ್ರೈಟ್ ನೀನಿಲ್ಲ. ಕರೆಕ್ಟ್. ತುಂಬ ಚೆನ್ನಾಗೈತೆ ನನಗೆ. Okay, thank you for watching.
Bye bye.